ಅತ್ತೆಮ್ಮ, ಅತ್ತೆಮ್ಮ, ಅತ್ತೆಮ್ಮ.
ಓಹೋ, ಏನಪ್ಪ ಏನು ಯಾಕೆ ಫೋನಲ್ಲಿ ಉಗ್ದಿ ಸಾಕಾಕಿಲ್ವಾ? ಯಾವ ಮಕ ಹೊತ್ಕೊ ಬಂದಿದ್ದೀನಿ ನೀನು? ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ ಏನು ಮಾನ ಮರೋದಿಲ್ವ ನಿನಗೆ? ಓ, ಬಂದವನೇ ದೊಡ್ಡ ಮನ್ಸು ನಂಗೆ, ದೊಡ್ಡ ಬಾರಿಕ್ ನಂಗೆ ನಾಚಿಕೆ ಮಾನ ಮರುವದಿದ್ದೀರಿ ನೀನು ಬತ್ತಿದ ನೀನು? ನೀನು ಸಣ್ಣಕ್ತಿ ಬಂದು ಹುಣ್ಣಾಕ ನಿನ್ನ, ನೀನು ವ್ಯಕ್ತಿಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ ಮಾನ್ಗಟ್ ನನ್ನ ಮಗನೇ, ಯಾವ ಮಕ ಹೊತ್ಕೊ ಬಂದಿದೀಯೇ? ನಾಚ್ಕಾಯ್ಕೋ ನಿನಗೆ, ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕೋಲ್ಲ ನಿನಗೆ. ನಿನ್ನ ಮಾನ ಮರುವದಿಲ್ದು ಬಾಯಲ್ಲಿ ಹುಣ್ಣಾಕ, ನಿನ್ನ ವ್ಯಕ್ತಿಗೆ ಬೆಂಕಿ ಇಕ್ಕ. ಅಲಕನ ಮುಂಡೆ ಮಗನೇ, ನನ್ನ ಮಗಳು ಒಪ್ಪಿತಿಲ್ಲ, ನನ್ ಬ್ಯಾಡಕನವ, ನನಗೆ ಒಬ್ಬರು ಮದುವಾಗೆ ಸಾಕಾಯ್ತು, ಒಬ್ಬರು ಮದುವೆಯಾಗಿ ಅನ್ಬೋಸಿರ ಸಾಕು, ನಾನು ಇನ್ನೂ ಅನ್ಬೋಸರ ನಾನು ಬೇಡ ನನಗೆ ಮದುವೆ ಅಂತ ನನ್ನ ಮಗಳು ಹೇಳಿದ್ಲು, ಅಪ್ಪನ ಕೊಡ್ತಾಳು. ನನಗೆ ಬಣ್ಣ ಬಣ್ಣದ ಮಾತಾಡ್ದಲ್ಲ ನೀನು, ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಇಲ್ದೋಗಿ ಬೊಗಳ್ದಲ್ಲ. ಅದಕ್ಕೆ ನನ್ನ ಮಗಳು ಚೆನ್ನಾಗಿದ್ದಾಳೇನೋ, ನಮ್ಗೆ ಆಸರೆ ಆದದೇನೋ ಅಂದ್ಕೊಂಡು ನಾನು ಒಪ್ಕೊಂಡು ನನ್ನ ಮಗಳನ್ನ ಮದುವೆ ಮಾಡಿದ್ಕೆ ಇವತ್ತು ಆ ಕಿತ್ತೋದ್ ಮುಂಡೆ ಕರ್ಕೊಂಡು ಹೋಗ್ಬಿಟ್ಟು ನೀನು ಎಲ್ಲಿಗ್ಲ ಹೋಗಿದೆ, ಎಲ್ಲಿಗೆ ಹೋಗಿದೆ? ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ. ನಿನ್ನ ಬಾ ಇದು ಮುನ್ನಾಕ ನಿನ್ನಂತ ನನ್ನ ಮಕ್ಕಳು ದರೆ ಮೇಲೆ ಇರ್ಬೇಡ್ದು ಕಲ, ದರೆ ಮೇಲೆ ಇರಬಾರ್ದು.
ಅತ್ತೆಮ್ಮ, ದಯವಿಟ್ಟು ನಾನು ಸ್ವಲ್ಪ ಮಾತಾಡೋಕ್ಕಾದ್ರೂ ನನಗೆ ಅವಕಾಶ ಮಾಡಿಕೊಡಿ ಅತ್ತೆಮ್ಮ. ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಏನ್ ಆಡರು ಏನ್ ಆಡರು ನೀನು ಮಾಡಿಸೋದಿಲ್ಲ ನೀನು? ಯಾಕ್ಲ ಯಾಕೆ ನನ್ನ ಮಗಳಿಗೆಲ್ಲ ಕಮ್ಮಿ ಮಾಡಿದ್ಲು? ನಾನೇನೋ ನನ್ನ ಗಂಡು ಮಕ್ಳಿಲ್ಲ, ಇವನು ನನ್ನ ಮಗನಂಗೆ ಅಂತ ನಾನು ಅಷ್ಟು ಆಸೆ ಮಾಡ್ಕೊಂಡು ಬಂದ್ರುವೆ ಇವತ್ತು ನನ್ನ ತಲೆಯ ತೆಗೆಸ್ಬಿಟ್ಟಲ್ಲ ನೀನು. ನಾನು ಎಲ್ರಿಗೂ ಹೇಳ್ಕೊಂತಿರ್ತಿದ್ದೆ, ನನ್ನ ಅಳಿಮಯ್ಯ ಚಿಂದಂತೇವನು ಚಿಂದಂತೇವನು ನನ್ನ ಅಳಿಮಯ್ಯ, ಅಯ್ಯೋ ದೇವರು ನನಗೆ ಒಳ್ಳೆ ಅಳಿಮಯ್ಯನ ಸಿಕ್ಸ್ತಾ ದೀದಿ, ಅವನು ಸರಿಯಾಗಿದ್ದಿಲ್ಲ, ಇವ್ನು ಸರಿ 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 ಅನ್ಕೊಂಡು ಊರು ತುಂಬ ಹೇಳ್ಕೊಬತ್ತಿದ್ನಲ್ಲ, ಎಲ್ಲರಿಗೂ ಹೇಳ್ಕೊಬತ್ತಿದ್ನಲ್ಲ, ಒಕ್ಕಡೆಯಿಂದ ಹೇಳ್ಕೊಬತ್ತಿದ್ನಲ್ಲ. ನಂಗೆ ಎಷ್ಟಲ ಇವತ್ತು ಮನ್ಸು ನೋವಾಯ್ಕಿಲ್ಲ, ನಂಗೆ ಎಷ್ಟಲ ನೀನು ಅನ್ಯಾಯ ಮಾಡಿದೆ ನನ್ನ ಮಗಳಿಗೂ ನನಗೂ. ನಿನ್ನ ನಂಬಿಕೆ ನೀನು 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 ಅಂತ ನಂಬಿಕೆ ಇವತ್ತು ಸರಿಯಾಗಿ ಮಾಡ್ದೆ ಕಣ ನೀನು. ನೀನು ಸರಿಯಾಗಿ ಮಾಡಿದೆ ನೀನು. ಯಾವ ಮಕ ಹೊತ್ಕೊ ಬಂದಿದ್ದೀನಿ ನೀನು? ನನ್ನ ಮನೆಯೊಳಗೆ ಬರೋಂಥ ಯೋಗ್ಯತೆ ಉಳ್ಸ್ಕೊಂಡಿದೀಯಾ? ಯೋಗ್ಯತೆ ಇದೆ ನಿನಗೆ? ಯಾಕೆ ಬಂದಿದ್ದಿ, ಯಾಕೆ ಬಂದಿದ್ದಿ? ಇನ್ನೇನು ಮೋಸ ಮಾಡ್ಬೇಕು ಅನ್ಯಾಯ ಮಾಡ್ಬೇಕು ಅನ್ಕೊ ಬಂದಿದ್ದಿಲ್ಲ ನೀನು? ಹೇಳು.
ಅತ್ತೆಮ್ಮ, ದಯವಿಟ್ಟು ನನ್ನ ಒಂದು ಮಾತು ಕೇಳಿ. ನೀವು ಯಾಕೆ ಹಿಂಗೆ ಫೋನ್ ಮಾಡಿದ್ರೆ ಫೋನಲ್ಲಿ ಮಾತಾಡಕ್ಕೆ ಬಿಡಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ಅತ್ತೆಮ್ಮ ನೀವು? ನೋಡಿ, ನಾನು ಆ ಥರ ಮೋಸಗಾರಲ್ಲ ಅತ್ತೆಮ್ಮ. ನಿಮಗೆ ಮತ್ತು ನಿಮ್ಮ ಮಗಳಿಗೆ ಯಾವುದೇ ಥರ ನಾನು ಮೋಸ ಮಾಡಿಲ್ಲ ಅತ್ತೆಮ್ಮ. ಯಾಕೆ ಅತ್ತೆಮ್ಮ ಈ ಥರ ಆಡ್ತಾ ಇದ್ದೀರಾ? ನೋಡಿ, ನಾನು ಅವತ್ತು ಹೇಳ್ತಿದ್ದು ಅಷ್ಟೇ, ಇವತ್ತು ಹೇಳ್ತಾ ಇರೋದು ಅಷ್ಟೇ. ನಾನು ಮೀನಾಕ್ಷಿ ಅವ್ರಿಗೆ ಮೋಸ ಮಾಡಿಲ್ಲ.
ಉಂಕದ್ ಬಿಡಪ್ಪ, ಉಂಕದ್ ಬಿಡು. ನೀನೇನು ಮೋಸ ಮಾಡಿದೀಯೇ? ನಾವೇ ಮೋಸ ಮಾಡಿವಿ. ಅದಕ್ಕೆ ಮನೆಗೆ ಬಂದವಳನ್ನ ಕರ್ಕೊಂಡು ಓಡೋಗಿದ್ದು ನೀನು, ಆ ಕಂಬ್ಲಿ ಮಗಳ.
ಅತ್ತೆಮ್ಮ, ದಯವಿಟ್ಟು ಒಂದು ನಿಮಿಷ ಮಾತಾಡೋಕೆ ಅವಕಾಶ ಮಾಡ್ಕೊಡಿ ನನಗೆ. ನಾನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ.
ನೀನು ಹೇಳೋದು ಬೇಡ ಕಣಪ್ಪ, ನೀನು ನಂಬಿದ್ಕೆ ನಮಗೆ ಸರಿಯಾಗಿ ಬಹುಮಾನ ಸಿಕ್ಕದೆ, ಸರಿಯಾಗಿ ಎಲ್ಲ ನನಗೆ ಆಗ್ನದವ್ರ ಮುಂದ್ಗಡೆ ಅಕ್ಕಪಕ್ಕ ಮುಂಡೆಯವ್ರ ಮುಂದ್ಗಡೆ ನಮಗೆ ಅವಮಾನ ಮಾಡಿರೋ ಸಾಕು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಮುಂಡೆ ಮಗನೇ ನೀನು? ನಿನ್ನಿಂದ ಇವತ್ತು ನಾವು ತಲೆಗೆ ಎತ್ಕೊಂಡು ತಿರ್ದಂಗೆ ನನ್ನ ಮಗಳು 3-4 ದಿವಸದಿಂದ ನಾವು ಬಾಯಿಗೆ ನೀರು ಬಿಡ್ತಾನೆ ಮನ್ಗಳೇ ಮನ್ಗಿರತ್ತವೆ. ನಮ್ಗೆ ಎಷ್ಟು ಸಂಕಟ ಬೇಕು. ನನ್ನ ಮಗಳು ಬೇಡ ಕಣವ ಬೇಡ, ಒಬ್ಬನೇ ನುಂಡಿರೋ ಸಾಕು, ನಾನು ಅವನಿಂದ ನಿಮ್ದಿಲ್ದಾನೆ ನಾನು ಅವನ್ನ ಬಿಟ್ಬಿಟ್ಟೆ, ತಿರ್ಗಾ ಇನ್ನೊಬ್ಬನ ಕಟ್ಕೊಂಡು ನಾನು ವನವಾಸ ಸತ್ತಕ್ಕಿಲ್ಲ ಅಂತ ನನ್ನ ಮಗಳು ಅಪ್ಪನ ಕೊಡ್ತಾಳು. ಸರಿಯಾಗಿ ಹೇಳಿದ್ಲು, ನಾನು ಕೇಳಿಲ್ಲ. ನಾನೇ ಇಲ್ಲ ಕಣವ ಇವನು ಒಳ್ಳೆಯವನು ಅಂತ ನಾನು ನಿನ್ನ ನಂಬಿ ನಾನು ನನ್ನ ಮಗಳನ್ನ ಮದುವೆ ಮಾಡಿದ್ಕೆ ಸರಿಯಾಗಾಯ್ತು. ಅಲ್ಲ, ಮನೆಗೆ ಬಂದವ್ರನ್ನ ನೀನು ಪಟಾಯಿಸ್ಕೊಂಡು ನೀನು ಹಾರ್ಸ್ಕೊ ಹೋದಲ್ಲ, ನಮ್ಮ ಕಣ್ಣು ಮುಂದ್ಗಡೆ ಓಡೋದಲ್ಲ ನೀನು ಹೆಣ್ಣ ಕರ್ಕೊಂಡು ಎಷ್ಟು ದಕ್ಸತ್ತಿದ್ರು ನೀನು ತಿರ್ಗಾ ನಮ್ಮ ಮನೆ ಒಳಗೆ ಬಂದಿದ್ದೀನಿ ನೀನು. ಹೋದರ ಹಂಗೆ ಹೋಗ್ದರೆ ಬಿಟ್ಟು ಹಿಂಗೆ ಯಾಕೆ ಬಂದಿದ್ದೀನಿ ನೀನು? ಇಲ್ಲಿ ಯಾಕೆ ಏನು ಮಾಡಕ್ಕೆ ಬಂದಿದ್ದಿ? ಇನ್ನೇನು ನೀನು ಬಣ್ಣ ಬಣ್ಣದ ಮಾತ್ಕೊಂಡು ನಂಬ್ಕೋತೀನಿ ಅನ್ಕೊಬಿಟ್ಟಿದ್ಯಾ ನೀನು?
ಅತ್ತೆಮ್ಮ, ಏನು ತಲೆ ಕೆಟ್ಟೋಗಿದೆ ನಿಮಗೆ? ಸ್ವಲ್ಪ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಏನಕ್ಕೆ ಹೋಗಿದ್ದು, ಏನಕ್ಕೆ ಇವಾಗ ಬಂದಿದ್ದೀನಿ ಅನ್ನೋದು ಸ್ವಲ್ಪ ನೀವು ಕೇಳಿದ್ರೆ ಎಲ್ಲ ಸರಿ ಹೋಗುತ್ತೆ.
ಏನ್ಲ ಏನು ಶಾಸ್ತ್ರ ಕೇಳಬೇಕು? ಇಷ್ಟೆಲ್ಲ ಆದ್ಮೇಲೆ ಇನ್ನೇನು ಶಾಸ್ತ್ರ ಕೇಳ್ಬೇಕಲ್ಲ ನಿನಗೆ? ತಿರ್ಗಾ ಮಕ ನೋಡಿ ಮಕ್ಳು ಹೆಂಗ್ ಮಾಡ್ಕೊತಾರೆ, ಕೊತ್ತಿ ಪರ್ಚಾಕ್ತಾನಂಗೆ. ನೀನು ಎತ್ತಾಗಿಷ್ಟು ಬೆಂಕಿ ಏನು ಮಾತಾಡಂಗಿದ್ದಲ್ಲ ನೀನು? ಯಾಕ್ಲ ಮಾತಾಡಿ?
ಲೋ, ನೀನು ಮಾಡಿರೋ ಕೆಲ್ಸಕ್ಕೆ ನೀನು ಮಾತಾಡ್ಬೇಕಾ ನೀನು? ನಿಮ್ಮ ಮಕ್ ಬೆಂಕಿ ಕಾ ನಿನ್ನ ಮಕ್ಕವ ಕೊತ್ತಿ ಪರ್ಚ. ಹಾ, ತಿರ್ಗಾ ಬಾಯ್ ಮಾಡ್ತಾನೆ ಬಾಯ. ಇವನೇನೋ ಶಾಸ್ತ್ರ ಹೇಳೋಣಂತೆ, ನಾ ಶಾಸ್ತ್ರ ಕೇಳ್ಕೊಂಡು ಕುತ್ಕೋಬೇಕಂತ ಇವ್ನು ಹೇಳ್ದಂಗೆ.
ಅತ್ತೆಮ್ಮ, ದಯವಿಟ್ಟು ನನ್ನ ಮಾತು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾಕೆ ಹೇಳಿದ್ರೆ ಅರ್ಥ ಮಾಡ್ಕೋತೀರಾ ನೀವು? ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ? ಯಾಕೆ ಅತ್ತೆಮ್ಮ ಇಷ್ಟೊಂದು ಆಟ ಮಾಡ್ತಾ ಇದ್ದೀರಾ ನೀವು? ನೋಡಿ ಅತ್ತೆಮ್ಮ, ನಾನೇನು ಎಲ್ಲಿಗೂ ಹೋಗಿರಲಿಲ್ಲ. ನಾನು ಹೋಗಿದ್ದು ನಿಮಗೆ ಸೀರೆ ತರಕ್ಕೆ.
ಹಾ, ಈ ಸೀರೆ ತರಕ್ಕೆ?
ತಿನ್ನೇನಕ್ಕೆ ಹೋಗಿದ್ದೆ ನಾನು? ನೀವೇನಂದ್ರೆ ಅವತ್ತು ನನಗೊಂದು ಸೀರೆ ತಂದು ಕೊಡಿ ಅಂತ ಅಷ್ಟು ಬೇಜಾರು ಮಾಡ್ಕೊಂಡ್ರಲ್ಲ, ಅದಕ್ಕೆ ತುಂಬ ಬೇಜಾರಾಗೋಯ್ತು ನನಗೆ. ಅದಕ್ಕೆ ಸೀರೆ ತರಕಂತ ಮನೆಗೆ ಬರಬಾರ್ದು ಅಂದ್ಬಿಟ್ಟು ಹೋಗಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ.
ಎಲ್ಲ ಸೀರೆ ಮತ್ತೆ ಹೋಟ್ಲಲ್ಲಿ ಚಿನ್ನನ್ ಕರ್ಕೊ ಹೋದಲ್ಲ?
ನೋಡಿ ಅತ್ತೆಮ್ಮ, ಒಂದು ಹೋಟ್ಲಿಗೆ ಅವರೇ ನಾನು ಹೋದ್ರೆ ಅವ್ರು ಬರಂಗಿಲ್ಲ ಅಂತ ಏನು ಕಾನೂನು ಇದೆಯಾ? ಏನು ಹಿಂಗೆ ಮಾತಾಡ್ತಾ ಇದ್ರ ದಡ್ರಂಗೆ ನೀವು? ನಾನು ಹೋಗ್ಬಿಟ್ಟು ಕುತ್ಕೊಂಡು ತಿಂತಾ ಇದ್ದೆ. ಅದೇ ಸಮಯಕ್ಕೆ ಅವ್ರು ಬಂದರು. ಬಂದವ್ರಿಗೆ ಒಂದು ಕಾಫಿ ಕುಡ್ಸೋದ್ರಿಂದ ನಾವೇನೋ ಬಡವರಾಗ್ತೀವ? ಅದಕ್ಕೆ ಕುಡಿಯಪ್ಪ ಅಂದ್ಬಿಟ್ಟು ಕೊಡಿಸ್ದೆ. ಕುಡಿತಿದ್ಲು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅಷ್ಟೊತ್ತು ನೀವು ಬಂದು ಜಗಳಕ್ಕೆ ಬಿದ್ದುಬಿಟ್ರಲ್ಲ, ಅದಕ್ಕೆ ಭಯ ಪಟ್ಬಿಟ್ಟು ಅವಳು ಓಡೋದ್ಲು ಅವರ ದೊಡ್ಡಮ್ಮನ ಮನೆಗೆ. ನಾನು ಹೋದೆ, ಸ್ವಲ್ಪ ದುಡ್ಡು ಮಾಡ್ಕೊಂಬರೋಣ, ನಮ್ಮ ಅತ್ತೆ ಸೀರೆ ತಗೊಂಡು ಅಂತ.
<laughs> ನನ್ಗೆ ಗೊತ್ತಿಲ್ವಾ? ಅಯ್ಯೋ, ನನ್ಗೆ ಗೊತ್ತು ಕಣಪ್ಪ. ಅಯ್ಯೋ, ಏನು ಮಾಡಿ ವಿಕ್ಯಪ್ಪ? ಎಲ್ಲಿದೆ ಸೀರೆ? ಎಂತ ತಂದಿದ್ದು ತಗೊಬರಂಗ್ ನೋಡ್ತೀನಿ.
ನೋಡಿ ಅತ್ತೆಮ್ಮ, ಸೀರೆ ಚೆನ್ನಾಗಿದೆಯಾ?
ಅಯ್ಯೋ ಅಪ್ಪ ವಿಕಿಯಪ್ಪ, ಚಂದಗನಾಗದೆ ಸೀರೆ, ಚೆನ್ನಾಗದೆ. ಅಯ್ಯೋ, ಹಾಳ್ಗರಿ ಮುಂಡೆ ನಾನು, ದರ್ದ್ರ ಮುಂಡೆ, ಎಂತೆ ಮುಂಡೆಯಪ್ಪ ನಾನು. ನಿನ್ ಮೇಲೆ ಅನುಮಾನ ಪಟ್ಬಿಟ್ನಲ್ಲ. ಅಯ್ಯೋ, ಹಂಗು ಅನ್ಕೊಂಡೆ, ಹಂಗಂದೆ ನಿನ್ನ ಎತ್ತಿಗೆ ಮೀನಾಕ್ಷಿ ಕುಟೆ ಮಗ ನನ್ನ ಅಳಿಮಯ್ಯ ಅಂತದಲ್ಲ, ಚಿಂದಂತೆ ಕಣ್ಣೆ. ಯಾಕೋ ಎದ್ರಕೊಂಡು ನಾವು ಹೋಟ್ಲಲ್ಲಿ ಮಾತಾಡ್ತಿರಲ್ಲ ಕುತ್ಕೊಂಡು, ಅದನ್ನ ಸಿಕ್ಕಾಕೊಂಡ್ರಲ್ಲ ಅಂದ್ಬಿಟ್ಟು ನಾವು ಬೋದ್ಬಿಟ್ವಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಹೋಗಿರೋದೇನೋ ಅಂತ ಅಂದೆ ಕಣಪ್ಪ. ಮತ್ತೆ ಫೋನ್ ಮಾಡಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಲ್ಲ, ನಮ್ಗೆ ಅನುಮಾನ ಬರಕಿಲ್ವಾ?
ಅತ್ತೆ, ನಾನು ಕೊಟ್ಟರು ಸ್ವಲ್ಪ ಮಾತಾಡೋಕೆ ನನಗೆ ಅವಕಾಶ ಮಾಡ್ಕೊಡಿ, ನಾನೆಲ್ಲ ಹೇಳ್ತೀನಿ ಅತ್ತೆ. ನಾನು ಯಾವಾಗಾದ್ರೂ ನಿಮಗೆ ಮೋಸ ಅನ್ಯಾಯ ಮಾಡಿದ್ದೀನಾ? ನೋಡಿ, ಸ್ವಾತಿ ಜೊತೆ ಹೋಗೋದಿದ್ರೆ ಫಾರಿನ್ ಹೋಗಿ ಸೆಟಲ್ ಆಗ್ಬೋದಾಗಿತ್ತು. ಮೀನಾಕ್ಷಿ ಅವ್ರು ಇಷ್ಟೇ ಇರೋದ್ಕಲ್ಲ ನಾನು ಇಲ್ಲಿ ಬಂದು ಕಷ್ಟಪಡ್ತಾ ಇರೋದು. ಇಲ್ಲಾಂದ್ರೆ ನಾನು ಯಾಕೆ ಕಷ್ಟಪಡಬೇಕಾಗಿತ್ತು? ನೀವೇ ಹೇಳಿ. ನಾನು ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ನಿಮ್ಮ. ತುಂಬ ಬೇಜಾರಾಗುತ್ತಪ್ಪ ನಮಗೆ. ನಮ್ಮ ಮೇಲೆ ಹಾಗಾದ್ರೆ ನಂಬಿಕೆನೇ ಇಲ್ವಾ ಅತ್ತೆಮ್ಮ ನಿಮಗೆ?
ಅಯ್ಯೋ, ಹಂಗ ಅನ್ಕೊಂಡೆ ಕಣಪ್ಪ, ಆಲ್ಗರಿ ಮುಂಡರು ಸುಮ್ಮನೆ ಇರ್ಬೇಕಲ್ಲ. ಅವರು ಇವರು ಫೋನ್ ಮಾಡಿ ನಿನ್ನ ಅಳಿ ಮೈ ಹೊಂಟೋಯ್ತಂತಲ್ಲ, ನಿನ್ನ ಅಳಿ ಮೈ ಹೊಂಟೋಯ್ತಂತಲ್ಲ ಅನ್ಕೊಂಡು ಅಂದಾಗ ನಂಗೆ ನಿನಗೆ ಆಗಿದ್ರೆ ನಿಮ್ಮ ಅತ್ತೆ ಓಡೋಗಡೆಂದಾಗ ಹೆಂಗಾಗೋದು ಹೇಳಿ ನೀನೇ. ಹಂಗುವೆ ನಾನು ಹೇಳ್ದೆ ಕಣ್ವಿಕ್ಯಪ್ಪ, ಯಾರಿಗೂ ಸುಮಾರು ಜನಕ್ಕೂ ಹೇಳ್ದೆ ನಾನು. ಅಯ್ಯೋ, ನನ್ನ ಅಳಿ ಮೈ ಅಂತದಲ್ಲ ಕಣ್ರಮ್ಮಿ, ಏನು ಹೆಂಗೆ ಮಾತಾಡಿರಿ ಅಂದ್ಬಿಟ್ಟು ಉಗ್ದು ಕಳ್ಸಿನಿ, ಉಗ್ದು ಕಳಿಸ್ದೆ. ನಿಜಕ್ಕೂ ಜನಗಳು ಹಂಗೆ ತಲೆಗೆಡ್ಸ್ಬಿಟ್ರು ಕಣಪ್ಪ, ಬೇಜಾರು ಮಾಡ್ಕೋಬೇಡ. ಎಷ್ಟು ಕೊಟ್ಟೆ ಸೀರೆ?
ಅತ್ತೆಮ್ಮ, ನಿಮಗೋಸ್ಕರ 12,000 ರೂಪಾಯಿ ಕೊಡ್ತಂದಿದ್ದೀನಿ.
ಹಾಂ, ಅಯ್ಯೋ, ಚಂದಗನಾಗದೆ ಸೀರೆ. ಅಯ್ಯೋ, 12,000 ರೂಪಾಯಿ. ಸದ್ಯ ಹೆಂಗೋ ಮದುವೆ ತಂದಿದ್ದೀರಾ, ನಾಳೆಗೆ ಮದುವೆ ಅದೇ, ಉಟ್ಕೊಂಡು ಹೋಗ್ಬಿಟ್ಟು ಚಂದಾಗಿ ಉರ್ಸಾಕ್ಬಿಡ್ತೀನಿ. ಜಯ ಉರ್ಕೊಂಡು ಸತ್ತಬಿಡ್ಬೇಕು, ಹಂಗೆ ಮಾಡ್ತೀನಿ.
ಅತ್ತೆಮ್ಮ, ಮೀನಾಕ್ಷಿ ಅವರು ಎಲ್ಲಿದ್ದಾರೆ?
ಮನ್ಗಳೇ ಕಣಪ್ಪ, ಊಟನೇ ಉಂಡಿಲ್ಲ. ಅಯ್ಯೋ, ನಿನ್ನೆ ಅನ್ಪಲಿ ಏನು ಹತ್ಕೊಂಡು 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 3-4 ದಿವಸ ನೀರನ್ನು ಕುಡ್ದಿಲ್ಲ ಕಣಪ್ಪ. ಅಯ್ಯೋ, ನಾನು ಹೊಟ್ಟೆ ಉರಿಕಿಲ್ವಾ, ಅದಕ್ಕೆ ಹಂಗೆ ನಾಲ್ಕು ಮಾತನ್ಬಿಟ್ಟೆ. ಬೇಜಾರು ಮಾಡ್ಕೊಬೇಡ ಕಣ ವಿಕಿಯಪ್ಪ.
ಅತ್ತೆಮ್ಮ, ಮೀನಾಕ್ಷಿ ಅವರು ಹಾಗಾದ್ರೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರಾ?
ಅಯ್ಯ, ಕ್ವಾಪ ಮಾಡ್ಕೊಂಡವಳೆ, ನಾನು ಹೇಳ್ತೀನಿ ಹೋಗು, ನಮ್ಮ ಹಳಿ ಮಂದಿ ಏನೋ ತಪ್ಪಿಲ್ಲ ಅಂದ್ಬಿಟ್ಟು.
ಆಯಿತು ಅತ್ತೆಮ್ಮ, ಮೀನಾಕ್ಷಿ ಅವ್ರು ನೀವೇ ಹೇಳಬೇಕು. ನನಗೆ ಭಯ ಆಗ್ತಾ ಇದೆ ಅತ್ತೆಮ್ಮ. ನಿಜವಾಗ್ಲೂ ನಾನು ಆ ಥರ ಹುಡುಗಲ್ಲ. ನಿಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ ಅತ್ತೆಮ್ಮ?
ಅಲ್ಲ ಕನ್ನಡಿದೇವ್ರು, ನಾನು ಯಾವತ್ತಾರೆ ಅನುಮಾನ ಪಟ್ಟಿದ್ದಾನ ಹೇಳ್ತೀಯಲ್ಲ. ಅವರು ಇವರು ಬಂದು ಮುಂಡೆ ಮಕ್ಕಳು ಸುಮ್ಮನೆ ಇರಕ್ಕಿಲ್ಲ ಕಣವ, ಬಂದು ಬಂದು ತಲೆ ತಿನ್ಬಿಟ್ರು, ನಿನ್ನ ಅಳಿಮೈ ಓಡೋಗಿದ್ದಾನಂತಲ್ಲ ಓಡೋಗಿದ್ದಾನಂತಲ್ಲ ಅಂತ. ಹಂಗಂದಾಗ ಹಂಗ ಅನ್ಸದು ಒಂದು ನಿಮಿಷ. ಅಲ್ಲ, ನಾನು ಚಿಂದಂತ ಅಳಿಮೈಯನ್ಗೆ ಹಿಂಗೆಲ್ಲ ಮಾತಾಡ್ತಾರಲ್ಲ ಇವ್ನು, ಹಿಂಗೆ ನಾಲ್ಕು ದಿವ್ಸ ಕಾಂಡೋದ್ಕಲ್ವಾ ಹಿಂಗೆ ಮಾತಾಡೋರು ಅಂದ್ಬಿಟ್ಟು ನಾನು ನಿನ್ನ ಮೇಲೆ ನಂಬಿಕೆ ಅದೇ ನನಗೆ. ಇವತ್ತಿಗೆ ಹೋದೆ ನಾಳೆಗೆ ಹೋದೆ ಯಾವ ಹೇಳಿದ್ರು ನಾನು ಕೇಳಕ್ಕಿಲ್ಲ ಅಂದ್ರೆ ಹಂಗೆ ಹೋಗ್ಬಿಟ್ಟು ಹಿಂಗೆ ತೂ ಅನ್ಸ್ಕೊತದಲ್ಲ. ಇಷ್ಟೊಂದು ಒಳ್ಳೆಯವರು ಇಟ್ಕೊಂಡು ಒಳ್ಳೆ ಮನ್ಸು ಇಟ್ಕೊಂಡು ತೂ ಅನ್ಸ್ಕೊಳಂತಾನೆ ಬರೀ ಏನು ಅಂದ್ಬಿಟ್ಟು ಅಷ್ಟು ಬಿಟ್ರೆ ನನ್ನ ಅಳಿಮಯ್ಯ ಏನು ಅಂತ ನನಗೆ ಗೊತ್ತಿಲ್ವಾ? ಅದು ಹೆಂಗಾರೆ ಅಲ್ಲಿ ನೀನು ತಲೆಗೆಡ್ಸ್ಕೊಬೇಡ ಕಣಪ್ಪ. ಯಾರೇ ಬರಲಿ, ನಾನು ನಿನ್ನ ಜೊತೆ ನಿಂತ್ಕೊತೀನಿ. ಚೆನ್ನಾಗದೆ ಸೀರೆ ಮಾತ್ರ. ಅಯ್ಯೋ, ಇಂಥ ಸೀರೆ ಉಟ್ಕೊಂಡದ್ದು ಎಷ್ಟು ವರ್ಷ ಆಗಿತ್ತು, ಎಲ್ಲೂ ಉಟ್ಕೊಂಡೇ ಇಲ್ಲ. ಚಂದ ಚೆನ್ನಾಗದೆ. ಹ್ಞೂ, ಚೆನ್ನಾಗದೆ. ಹೋಗಪ್ಪ ಹೋಗು, ಮೀನಾಕ್ಷಿಯ ಮಾತಾಡ್ಸೋಗು. ಅವಳು ಏನಾರು ಬೋದ್ಗಿದ್ರೆ ನಾನು ಕರಿ ಬತ್ತೀನಿ, ಮಕ್ಕೋಗಿತೀನಿ ಅವಳಿಗೆ.
ಸರಿ ಅತ್ತೆಮ್ಮ, ಆಯಿತು. ಒಟ್ಟಿಗೆ ನೀವು ಅವಳ ಕಡೆಯಿಂದ ನನಗೆ ಬಯಸ್ಬಾರ್ದು ಅಷ್ಟೇ.
ನೀನು ನಡಿಯಪ್ಪ ನೀನು, ನಾನು ಬತ್ತೀನಿ. ನೀನು ಏನಾರು ಅವಳು ಏನು ಕಾಯಂಪ ಏನಾರು ಕರೀಗ ಬಂದು ಇಳಿಸ್ತೀನಿ, ಸರಿಯಾಗಿ ಮರ್ವದಿಯಾ? ಅಯ್ಯೋ, ಯಾಕಪ್ಪ ಹಿಂಗೆ ಸೊರ್ಗೋಗಿದ್ದಿ? ಅಯ್ಯೋ, ಯಾಕೆ ಯತ್ನೆ ಮಾಡ್ಬಿಟ್ಟ?
ಹಾಂ ಅತ್ತೆಮ್ಮ, ನಿಜ, ನಾನು ತುಂಬ ಯತ್ನೆ ಮಾಡಿಬಿಟ್ಟೆ. ನಮ್ಮ ಅತ್ತೆ ಒಂದು ಸೀರೆ ಕೇಳಿದ್ರು, ಅವ್ರು ಕೊಡ್ಸೋಕ್ಕಾಗಿಲ್ವಲ್ಲ ಅಂದ್ಬಿಟ್ಟು ಹಗಲು ರಾತ್ರಿ ಕೆಲಸ ಮಾಡಿ ಈ ಸೀರೆ ತಂದು ಕೊಟ್ಟಿರೋದು ಅತ್ತೆಮ್ಮ.
ಅಯ್ಯೋ, ಇಂಥ ಚಿಂತ ತಳಿ ಮೈ ಮೇಲೆ ಅನುಮಾನ ಪಟ್ಬಿಟ್ನಲ್ಲಪ್ಪ ನಾನು. ಅಯ್ಯೋ, ಕೆಟ್ಟ ಮುಂಡೆ ಕಂದ್ಬಿಡು ನಾನು. ಹೋಗು ಹೋಗೋಳಿದವ್ರು ಮಾತಾಡ್ಸೋಗು. ಇನ್ನೇನಪ್ಪ, ಯಾವ್ದು ಚೆನ್ನಾಗಿದ್ದೀರಾ? ನೋಡಿ, ಸೀರೆ ಚೆನ್ನಾಗಿರದ ನಮ್ಮ ದೇವ್ರು ತಕೊಟ್ಟಿರೋದು. ಅಯ್ಯೋ ವಿಕ್ಕಿ, ಸುಮ್ಮನೆ ನಾನು ಏನೇನೋ ಹಂಗೆ ಬೋದ್ಬಿಟ್ನಲ್ಲ, ಸರಿ ನಾನು ಥೂ ಹಾಳಾದ ಮುಂಡೆ ನಾನು ಯಾಕಾರು ಮಾತಾಡೋದಲ್ಲ ನಳಿ ಮೈನ್ ಮೇಲೆ. ಹೊಸಿ ಒಳ್ಳೇದಲ್ಲ, ಬಾರ ಒಳ್ಳೇದು. ನಾನು ಸೀರೆ ಕೇಳದ್ನಲ್ಲ, ಇನ್ನು ಬರೀ ಕೈಲೋರ್ ನಮ್ಮ ಮತ್ತೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಹೇಳಿದೇವ್ರು ಹೆಂಗಿದ್ ಮಾಡ್ತು. ನಾವು ತರಗಂಟ ಮನೆಗೆ ಬರ್ನಿಲ್ವಲ್ಲ. ನಿಜಕ್ಕೂ ಇಂತಳಿ ಮೈನ್ ಪಡೆಯಕ್ಕೆ ನಾನು ಏಳು ಏಳು ಜನ್ಮದಲ್ಲೂ ಅದೃಷ್ಟ ಮಾಡಿದ್ದೆ ಕಣ್ರಪ್ಪ. ಅಯ್ಯೋ, ನನಗೆ ಒಸಿ ಖುಷಿ ಆಯ್ತಲ್ಲ ನನಗೆ. ಅಯ್ಯೋ, ಆ ಪಾಟಿ ಖುಷಿ ಆಯ್ತಾ ಅದೇ, ಹಂಗೆ ಬೇಜಾರು ಆಯ್ತದೆ ನಾನು ಅಳಿ ಮೈ ಮೇಲೆ ಬೋದ್ನಲ್ಲ ಅಂದ್ಬಿಟ್ಟು. ನೋಡಿ, ಚೆನ್ನಾಗಿದ್ದದ ಸೀರೆ. ನಾಳೆಗೆ ಒಂದು ಮದುವೆ ಅದೇ, ಉಟ್ಕೊಂಡು ಹೋಗ್ಬಿಟ್ಟು ಆ ಜೈನ್ಗೆ ಚಂದ ಗುರ್ಸ್ತೀನಿ. ಹಾಂ, ಹೆಂಗಾಡ್ತಾಳೆ ಗೊತ್ತಾ? ಏನಾರು ಹೊಸ ಸೀರೆ ತಕೊಬಿಟ್ರೆ ಈ ಉಟ್ಕೊಬಿಟ್ಟು ನುಲಿತಾಳೆ. ನಾನು ನುಲಿತೀನಿ ನೋಡ್ಕೊಳ್ಳಿ, ನಾಳೆಗೆ ಹೆಂಗೆ ನುಲಿತೀನಿ ಅಂದ್ಬಿಟ್ಟು ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಸರಿ ಕಣ್ರಪ್ಪ, ಹಂಗೆ ಸೀರೆ ಹೆಂಗೆ ಅನಿಸ್ತು, ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಅಯ್ಯೋ, ಎಷ್ಟು ಚೆನ್ನಾಗಿದೆ ಸೀರೆ. ಬಿರ್ ಬಿರ್ ರಾವ್ ಕೆಲ್ಸ್ಕೊಬಿಡ್ಬೇಕು ನಾಳೆ ಹೊತ್ತಿಗೆ. ಉಟ್ಕೊಂಡು ಹೋಗ್ಬಿಟ್ಟು ಜೈನ್ಗೆ ಊರ್ಸಾಕ್ಬಿಡ್ಬೇಕು ಚೆನ್ನಾಗಿ.